ಮಾಡ್ತೇನೆ.
ನೀ ಈ ಕಡೆ ಬಾ, ಬೇರೆ ಒಂದು ಕುರ್ಚಿ ತೋಡ್ರಿ. ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತೇನೆ. ಎಸ್ ಸಿ ಸಮುದಾಯದ ಒಳ ಮೀಸಲಾತಿ ಅನುಷ್ಠಾನಕ್ಕೆ ತರಲಿಕ್ಕೆ ಮತ್ತು ಎಸ್ ಸಿ ಮೀಸಲಾತಿ ಒಳ ಮೀಸಲಾತಿ ಕೊಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತ ಹೇಳಿ ದೇಶದ ಸರ್ವೋಚ್ಚ ನ್ಯಾಯಾಲಯ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆದೇಶವನ್ನು ಮಾಡಿದರೂ ಕೂಡ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆದೇಶವನ್ನ ಜಾರಿ ಮಾಡದೆ ತೆಗೆದಿಟ್ಟಿದ್ದಾರೆ. ಹೀಗಾಗಿ ಎಸ್ ಸಿ ಜನಾಂಗದಲ್ಲಿ ಅಸ್ಪೃಶ್ಯರು ಕಳೆದ ಮೂವತ್ತು ವರ್ಷದಿಂದ ಏನು ಸಂಘಟನೆ ಮಾಡಿಕೊಂಡು ಹೋರಾಟ ಮಾಡ್ತಾ ಇದ್ರು, ಅವರೆಲ್ಲರೂ ಇವತ್ತು ರೊಚ್ಚಿಗೆದ್ದಿದ್ದಾರೆ. ಇಡೀ ಸಮುದಾಯ ಇವತ್ತು ಜಾರಿ ಮಾಡದೇ ಇರುವುದಕ್ಕಾಗಿ ಆಕ್ರೋಶವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ನಾವು ಈ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೀವಿ, ಒಂದನೇ ತಾರೀಕಿನೊಳಗಾಗಿ ನೀವು ಮಾಡಲೇಬೇಕು. ಮಾಡದೆ ಹೋದರೆ ಆಗಸ್ಟ್ ಹದಿನಾರರಿಂದ ನಾವು ರಾಜ್ಯದಲ್ಲಿ ಉಗ್ರವಾದಂಥ ಚಳವಳಿಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಸರ್ಕಾರ ನಡೆಸಲಿಕ್ಕೆ ಬಿಡೋದಿಲ್ಲ. ತಾಲೂಕು ಕಚೇರಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೀಗ ಹಾಕಿ ನಮ್ಮ ಸಮುದಾಯ, ಎಸ್ ಸಿ ಸಮುದಾಯ ಅಸ್ಪೃಶ್ಯರು ಇವತ್ತು ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಆ ನಿಮಿತ್ತವಾಗಿ ನಾವು ಇವತ್ತು ಎಲ್ಲ ಮುಖಂಡರನ್ನ, ಸಮುದಾಯದ ಎಲ್ಲ ಮುಖಂಡರನ್ನ ಇಲ್ಲಿ ಸಭೆ ಕರೆದಿದ್ದೀವಿ. ಒಂದನೇ ತಾರೀಕಿನಿಂದ ಇಡೀ ರಾಜ್ಯದಲ್ಲಿ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದ್ರ ಜೊತೆಯಲ್ಲಿ ಎಚ್ಚರಿಕೆಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಸಭೆಯಲ್ಲಿ ನಿರ್ಣಯ ಮಾಡೋದಕ್ಕಾಗಿ ನಾವು ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ. ಎಲ್ಲರ ಅಭಿಪ್ರಾಯವನ್ನು ಪಡ್ಕೊಂಡು ಈ ಸರ್ಕಾರದ ವಿರುದ್ಧ ನಾವು ಅಸಹಕಾರಿ ಚಳವಳಿ ಮಾಡಲಿಕ್ಕೆ ಅವಕಾಶ ಕೊಡದೇನೆ ಹನ್ನೊಂದನೇ ತಾರೀಕೇನು ಅಧಿವೇಶನ ಪ್ರಾರಂಭ ಆಗ್ತದ. ಅಧಿವೇಶನದಕ್ಕಿಂತಲೂ ಮುಂಚೆ ಸರ್ಕಾರ ತಮ್ಮ ನಿರ್ಧಾರವನ್ನು ಪ್ರಕಟಿಸಬೇಕು. ಆಗಸ್ಟ್ ಹದಿನಾರರಿಂದ ಜಾರಿಗೆ ತರುವಂತ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೇವೆ. ಮತ್ತು ಈ ಸಂದರ್ಭದಲ್ಲಿ ಸರ್ಕಾರ ಬಹಳ ಗಂಭೀರವಾಗಿ ಕಾಂಗ್ರೆಸ್ ನಾಯಕರು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳ್ತಾರ, ಉಪಮುಖ್ಯಮಂತ್ರಿಗಳು ಹೇಳ್ತಾರ, ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾರ, ನಾವು ನುಡಿದಂತೆ ನಡೆದ ಸರ್ಕಾರ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದಲಿತರಿಗೆ ಮೋಸ ಮಾಡಿಲ್ಲ ಅಂತೇಳಿ. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ, ಕರ್ನಾಟಕ ವಿಧಾನಸಭೆ ಚುನಾವಣೆ, ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರು, ಇದೇ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ತಮ್ಮ ಪ್ರಣಾಳಿಕೆಯನ್ನ ಓದ್ಬೇಕು ಇನ್ನೊಂದ್ಸಾರಿ. ಭರವಸೆಯನ್ನು ಕೊಟ್ಟಿದ್ದಾರೆ ಪ್ರಣಾಳಿಕೆ ಒಳಗ, ನೀವು ನಮಗೆ ಮತ ಹಾಕಿ ಆರಿಸಿ ತಗೊಂಡು ಬರ್ರಿ, ನಾವು ಬಂದ ಮೊದಲನೇ ಸಂಪುಟದ ಸಭೆಯಲ್ಲೇ ಒಪ್ಪಿಗೆ ಕೊಟ್ಟು ನಾವು ಇದನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಇವತ್ತು ಕುಂಟ್ರ ನೆಪ ಹೇಳಿ ನಾಗಮೋಹನ್ ದಾಸ್ ಕಮಿಟಿ ನೇಮಿಸಿದ್ರು, ನಲವತ್ತು ದಿವಸದೊಳಗೆ ಕೊಡ್ತೀವಿ ಅಂತ ಹೇಳಿದ್ರು ವರದಿ, ಆರು ತಿಂಗಳಾಯ್ತು. ಇದು ಸರ್ಕಾರ ಮಾಡತಕ್ಕಂಥ ದ್ರೋಹ, ಇದು ಮೋಸ ಇದು. ಇವತ್ತಿಗೂ ನಾಗಮೋಹನ್ ದಾಸ್ ಅವರು ಕೆಲವೊಂದು ಮಾಹಿತಿ ಕೇಳಿ ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದ್ರು ಉತ್ತರ ಬಂದಿಲ್ಲ, ಇಲಾಖೆಗಳಿಗೂ ಪತ್ರ ಬರೆದ್ರೆ ಉತ್ತರ ಬಂದಿಲ್ಲ. ಇದರ ಅರ್ಥ ಏನು? ಸರ್ಕಾರನೇ ಇದನ್ನ ಬಚ್ಚಿಡುವಂತ ಪ್ರಯತ್ನವನ್ನು ಮಾಡ್ತಾ ಇದೆ ಅನ್ನೋದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾವು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತೇವೆ. ಇದು ಮಾಡು ಇಲ್ಲವೇ ಮಡಿ ಹೋರಾಟ ಶುರು ಆಗ್ತದೆ ಆಗಸ್ಟ್ ಹದಿನಾರರಿಂದ. ನಾವು ನಮ್ಮ ಪ್ರಾಣವನ್ನಾದರೂ ಪಣಕ್ಕಿಟ್ಟು ಹೋರಾಟ ಮಾಡಿ ಮೀಸಲಾತಿಯನ್ನು ಪಡಿತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತೇನೆ. ನಾರಾಯಣ ಸ್ವಾಮಿ ಅವರು ಮಾತನಾಡ್ತಾರೆ.
ಕರ್ನಾಟಕ ರಾಜ್ಯದ ಮಾದಿಗರ ಒಳ ಮೀಸಲಾತಿಯ ಹೋರಾಟದ ಮಾದಿಗ ಸಮುದಾಯದ ಒಳ ಮೀಸಲಾತಿಯ ಹೋರಾಟದ ಅಂಗವಾಗಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿರ್ತಕ್ಕಂಥ ಕಾರಜೋಳ ಅವರಿಗೆ, ದೊಡ್ಡೇರಿಯವರಿಗೆ, ಮಂಜುನಾಥ್ ಅವರಿಗೆ, ಸಂತೋಷ್ ಅವರಿಗೆ ಮತ್ತು ಅನೇಕ ಮಹನೀಯರು, ಹೋರಾಟಗಾರರು, ಹಿರಿಯ ನಾಯಕರು, ನಿಗಮದ ಅಧ್ಯಕ್ಷರು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಮಾಧ್ಯಮ ಮಿತ್ರರಿಗೆ ವಿಶೇಷವಾಗಿ ಸ್ವಾಗತವನ್ನು ಬಯಸ್ತಾ, ದಕ್ಷಿಣ ಭಾರತದಲ್ಲಿ ಒಳ ಮೀಸಲಾತಿಗಾಗಿ ಹೋರಾಟ ಆಗಿ ಮೂರುವರೆ ದಶಕಗಳು, ಮೂರು ದಶಕ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮೂರು ದಶಕಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ಪ್ರಾರಂಭ ಆಗಿದೆ. ತೆಲಂಗಾಣದಲ್ಲಿ ಮಾದಿಗರ ಮೀಸಲಾತಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಮಾಡಿಸುವ ದಿಕ್ಕಿನಲ್ಲಿ ಅಲ್ಲಿ ಮೀಸಲಾತಿ ನೀಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಳ ಮೀಸಲಾತಿಯನ್ನು ಜಾರಿ ತಂದಿತ್ತು. ಒಳ ಮೀಸಲಾತಿ ಜಾರಿ ಆದ ನಂತರ ಆಂಧ್ರ ಪ್ರದೇಶದಲ್ಲಿ ಮಾದಿಗರಿಗೆ ದಶಕಗಳಿಂದ ಆದಂಥ ಅನ್ಯಾಯವನ್ನ ಬಗ್ಗೆ ಅನೇಕ ಪಿ ಎಸ್ ಸಿಗಳಲ್ಲಿ, ತೆಲಂಗಾಣ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಇರ್ಬೋದು, ತೆಲಂಗಾಣ ಸ್ಥಳೀಯ ಸಂಸ್ಥೆಗಳಿರ್ಬೋದು, ತೆಲಂಗಾಣ ಸಹಕಾರಿ ಕ್ಷೇತ್ರಗಳಲ್ಲಿ ಮಾದಿಗರು ವಂಚಿತ ವಂಚಿತರಾದಂಥ ಅನೇಕ ಉದ್ಯೋಗಗಳನ್ನು ಪಡೆದಿದ್ರು. ಆದರೆ ಎರಡ್ ಸಾವಿರದ ನಾಲ್ಕರಲ್ಲಿ ಒಳ ಮೀಸಲಾತಿಯ ಬಗ್ಗೆ ಹೈಕೋರ್ಟ್ಗೆ ಹೋದಾಗ ಹೈಕೋರ್ಟ್ ಸಹ ಈ ರಾಜ್ಯದಲ್ಲಿ ಶೋಷಿತರಿಗೆ ಒಳ ಮೀಸಲಾತಿ ಅವಶ್ಯಕತೆ ಇದೆ ಅದನ್ನು ಎತ್ತಿಹಿಡಿದಿದ್ರು. ಈ ಒಂದು ಕೇಸ್ನ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಸಂತೋಷ್ ಹೆಗ್ಡೆ ಅವರ ಮುಂದೆ ಕೇಸ್ ಬಂದಾಗ ಸನ್ಮಾನ್ಯ ಸಂತೋಷ್ ಹೆಗ್ಡೆ ಅವರು ಹೋಮೋಜೀನಿಯಸ್ ಪದವನ್ನ ಉಪಯೋಗವನ್ನ ಮಾಡಿ Article three forty one amendment ಆಗದ್ದೇ ಒಳ ಮೀಸಲಾತಿಯನ್ನ ನೀಡಿದ್ದು ತಪ್ಪು ಗ್ರಹಿ ಅಂತೇಳಿ ಅವತ್ತು ಇ ವಿ ಚೆನ್ನೈ ಕೇಸಲ್ಲಿ ಸ್ಟೇಯನ್ನ ನೀಡಿದ್ರು. ಅದರ ಪ್ರತಿಫಲ ದುಷ್ಪರಿಣಾಮ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಯಾವ ಮಜ್ಬಿ ಸಿಕ್ಕರು ಅಂದ್ರೆ ಸ್ಕ್ಯಾವೆಂಜರ್ಸ್, ಪಂಜಾಬಲ್ಲಿ ಸ್ಕ್ಯಾವೆಂಜರ್ಸ್ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಮೀಸಲಾತಿಯನ್ನು ಪಡಿತಾ ಇದ್ರು ವಾಲ್ಮೀಕಿ ಸಮಾಜವನ್ನ ಒಳಗೊಂಡಂತೆ. ಆ ಎಪ್ಪತ್ತೈದರಿಂದ ಪಡೆದಂತ ಮೀಸಲಾತಿಗೆ ಸಂತೋಷ್ ಹೆಗ್ಡೆ ಅವರ ಜಡ್ಜ್ಮೆಂಟ್ ತಿರುವು ಆದ ನಂತರ ಯಾವ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಎಂಟರಲ್ಲಿ ಉಷಾ ಮೆಹ್ರಾ ಅವರು ಸಹ ರಿಪೋರ್ಟ್ ಅನ್ನು ನೀಡಿದ್ರು. ಈ ದೇಶದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ, ಶೋಷಿತ ವರ್ಗಕ್ಕೆ ಮೀಸಲಾತಿ ಸಿಗ್ತಾ ಇಲ್ಲ, ಸಮಾನತೆ ಸಿಗ್ತಾ ಇಲ್ಲ, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಈ ಸಮಾಜಕ್ಕೆ ಇಡೀ ದೇಶದ ಪ್ರಗತಿಯನ್ನ ಶೋಷಿತ ವರ್ಗನ ಸಂಕಷ್ಟಗಳನ್ನು ನೋಡಿದಾಗ ಒಳ ಮೀಸಲಾತಿ ಅವಶ್ಯಕತೆ ಇದೆ. ಆದರೆ Article three forty one bar three ಮೇಲೆ ಅಮೆಂಡ್ಮೆಂಟ್ ಮಾಡಿ ಕೊಡ್ಬೇಕಂತೇಳಿ ವರದಿ ನೀಡಿದ್ರು. ಅಂದಿನ ಕಾಂಗ್ರೆಸ್ ಒಳ ಮೀಸಲಾತಿ ಅವಶ್ಯಕತೆ ಇಲ್ಲ, ಆರ್ಟಿಕಲ್ ತ್ರೀ ಪಾರ್ಟ್ಮೆಂಟ್ ಅಮೆಂಡ್ಮೆಂಟ್ ಅವಶ್ಯಕತೆ ಇಲ್ಲ ಅಂತ ತಿರಸ್ಕಾರವನ್ನ ಮಾಡಿದ್ದರು.
ಆದ್ರೆ ಎರಡ್ ಸಾವಿರದ ನಾಲ್ಕರಿಂದ ಈ ದೇಶದಲ್ಲಿ ಅಸ್ಪೃಶ್ಯರಿಗೆ, ಶೋಷಿತ ವರ್ಗಕ್ಕೆ ಯಾವ ಸಮಾಜ ಸರ್ಕಾರದ ಸಮಾಜದ ಮುಖ್ಯವಾಹಿನಿ ಬರಕ್ಕಾಗ್ಲಿಲ್ಲ, ಆ ಸಮಾಜಗಳಿಗೆ ಮೀಸಲಾತಿ ಅವಶ್ಯಕತೆ ಇದೆ ಅಂತೇಳಿ ಪಂಜಾಬ್ ವರ್ಸಸ್ ದೇವೇಂದ್ರನಾಥ್ ಕೇಸಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಪಂಚಪೀಠಗಳು ಒಂದು ಜಡ್ಜ್ಮೆಂಟ್ ಅನ್ನು ನೀಡಿ ಪರಿಶಿಷ್ಟ ಜಾತಿಯಲ್ಲಿ ಎಲ್ಲ ಜಾತಿಗಳು ಹೋಮೋಜೀನಿಯಸ್ ಅಲ್ಲ, ಹೋಮೋಜೀನಿಯಸ್ ಅಲ್ಲ ಅನ್ನೋದನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆಲ್ ಹೆಟ್ರೋಜೀನಿಯಸ್ ಅಂತ ಪದವನ್ನ ಅರುಣ್ ಮಿಶ್ರಾ ಅವರು ಜಡ್ಜ್ಮೆಂಟ್ ಅನ್ನ ನೀಡಿದ ಮೇಲೂ ಸಹ ಈ ದೇಶದ ಯಾವುದೇ ರಾಜಕೀಯ ಪಕ್ಷಗಳು ಶೋಷಿತರಲ್ಲಿ ಶೋಷಿತರು, ವಂಚಿತರಲ್ಲಿ ವಂಚಿತರು, ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಿಗೆ ಮೀಸಲಾತಿ ನೀಡಿ ಮುಖ್ಯವಾಹಿನಿಗೆ ತರುವ ದಿಕ್ಕಿನಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಬದ್ಧತೆ ಅನ್ನೋ ಇದೆ ಅನ್ನೋದನ್ನ ಯಾರೂ ತೋರಿಸಲೇ ಇಲ್ಲ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಅನೇಕ ವರ್ಷಗಳು ರಾಜ್ಯ ಸರ್ಕಾರವನ್ನು ನಡೆಸಿತ್ತು ಕಾಂಗ್ರೆಸ್ ಸರ್ಕಾರ. ಹದಿನೈದು ದಶಕಗಳಿಂದ ಎಲ್ಲಾ ರಾಜಕೀಯ ಪಕ್ಷಗಳದ್ದು, ಆ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ತಮ್ಮ ತಮ್ಮ ಪ್ರಣಾಳಿಕೆಗಳಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಒಳ ಮೀಸಲಾತಿಯನ್ನು ಜಾರಿ ತರ್ತೀವಿ ಅಂತೇಳಿ ಮತವನ್ನ ಹಾಕ್ಸ್ಕೊಂಡಂತ ಇಪ್ಪತ್ನಾಲ್ಕು ದಿನಗಳಲ್ಲಿ ಈ ರಾಜ್ಯದ ಮಾದಿಗರನ್ನ ಎಲ್ಲರೂ ಮರ್ತಿದ್ರು. ಆದರೆ ವಿಶೇಷವಾಗಿ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ತಮ್ಮ ಪ್ರಣಾಳಿಕೆಗಳಲ್ಲೇ ಒಂದೇ ಅಲ್ಲ, ಗೆದ್ದ ನಂತರ ವಿಜಯೋತ್ಸವದಲ್ಲಿ ಈ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ಒಳ ಮೀಸಲಾತಿಯನ್ನು ಜಾರಿ ತರ್ತೀವಂತ ಪದವನ್ನು ಹೇಳಿದ್ದರು. ಆದರೆ ಆಗಸ್ಟ್ ಒಂದರಂದು ಇಪ್ಪತ್ನಾಲ್ಕಲ್ಲಿ ಏನ್ ಜಡ್ಜ್ಮೆಂಟ್ ನೀಡಿದ್ರು, ಆ ಜಡ್ಜ್ಮೆಂಟ್ ಬಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಮ್ಮ ರೇವಂತ್ ರೆಡ್ಡಿ ಅವರು ಈ ರಾಜ್ಯದಲ್ಲಿ ಒಳ ಮೀಸಲಾತಿ ತರ್ತಾನೆ, ಈ ಈ ಒಳ ಮೀಸಲಾತಿ ತರುವ ಜವಾಬ್ದಾರಿ ಮುಖ್ಯಮಂತ್ರಿ ಇದು ಅಂತೇಳಿ ಘೋಷಣೆ ಮಾಡಿದಾಗ ಕೇವಲ ಐದು ದಿನಗಳಲ್ಲಿ ಎಐಸಿಸಿ ಅಧ್ಯಕ್ಷ ಅಂತ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು ಈ ದೇಶದ ಕಾಂಗ್ರೆಸ್ ಅಧ್ಯಕ್ಷರುಗಳನ್ನ ಸಭೆ ಸೇರಿಸಿದ್ರು. ಒಳ ಮೀಸಲಾತಿ ಬಗ್ಗೆ ಆತುರ ಪಡಬಾರ್ದು, ಜಾರಿ ಮಾಡಬಾರ್ದು, ನನ್ನ ಅನುಮತಿ ಬರೋವರೆಗೂ ಅಂತೇಳಿ ಎಐಸಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರವರೇ ಸೂಚನೆಯನ್ನ ನೀಡಿದ್ರು. ಆದರೂ ತೆಲಂಗಾಣದ ರೇವಂತ್ ರೆಡ್ಡಿರವರು ಈ ರಾಜ್ಯ ದಲಿತರಿಗೆ, ವಿಶೇಷವಾಗಿ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಒಳ ಮೀಸಲಾತಿಯನ್ನು ಜಾರಿ ತಂದರು. ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡುರವರು ಚಂದ್ರಬಾಬು ನಾಯ್ಡು ಅವರು ಒಳ ಮೀಸಲಾತಿಯನ್ನು ಜಾರಿ ತಂದರು. ಪಂಜಾಬ್ ಸಂತೋಷ್ ಚಂದ್ರಚೂಡ್ ಅವರ ಜಡ್ಜ್ಮೆಂಟ್ ಬಂದ ನಂತರ ಪಂಜಾಬ್ ಒಳ ಮೀಸಲಾತಿ ಜಾರಿ ತಂತು. ಅದು ಕರ್ನಾಟಕ ಸರ್ಕಾರ ಮೀನಾಮೇಷ. ಐದು ತಿಂಗಳಿಂದಲೇ ಬೆಳಗಾಮಲ್ಲಿ ಮಾದಿಗ ಸಮುದಾಯದ ಒಕ್ಕೂಟಗಳು ಹೋರಾಟ ಮಾಡಿದಾಗ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳು, ಬೆಳಗಾಂನ ಇನ್ಚಾರ್ಜ್ ಮಿನಿಸ್ಟರ್ ಸತೀಶ್ ಅವರು, ಈ ರಾಜ್ಯದ ಮತ್ತೊಬ್ಬ ಕ್ಯಾಬಿನೆಟ್ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು, ತಿಮ್ಮಾಪುರ ಅವರು ಎಲ್ಲರೂ ಬಂದು ಸಮಾಜಕ್ಕೆ ಆಶ್ವಾಸನೆ ನೀಡಿದ್ದು ಕೇವಲ ಮೂರು ತಿಂಗಳಲ್ಲಿ ನಾವು ಒಳ ಮೀಸಲಾತಿ ಕರ್ನಾಟಕ ರಾಜ್ಯದಲ್ಲಿ ಜಾರಿ ತರ್ತೇವೆ. ಕೆಲವೇ ದಿನಗಳಲ್ಲಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದ್ರು. ನಲವತ್ತು ದಿನ, ಅರವತ್ತು ದಿನಕ್ಕೆ ಒಂದು ನೋಟ್ ಕೊಟ್ಟರು. ನನ್ನ ಕೈಯಲ್ಲಿ ಇಂಪೀರಿಕಲ್ ಡೇಟಾವನ್ನ ಈ ತಕ್ಷಣ ಪಡೀಲಿಕ್ಕಾಗೋದಿಲ್ಲ, ವರದಿ ಪಡೆಯೋಕ್ಕಾಗೋದಿಲ್ಲ, ನನಗೆ ಕಾಲಾವಕಾಶ ಬೇಕು ಅಂತ ಹೇಳಿದ್ರು. ಆದರೂ ಈ ರಾಜ್ಯದ ಮಾದಿಗರು ವಿಚಲಿತರಾಗಲಿಲ್ಲ. ಎಲ್ಲೋ ಕಾಂಗ್ರೆಸ್ ಸರ್ಕಾರದ ಮೇಲೆ ವಿಶ್ವಾಸ ಜಾರಿ ಆಗ್ತದೆ ಅಂತೇಳಿ. ಮತ್ತೆ ನಾಗಮೋಹನ್ ದಾಸ್ ಅವರು ಸಮಯ ಕೇಳಿದ್ರು. ಇಂಪೀರಿಕಲ್ ಡೇಟಾ, ಜಾತಿ ಗಣತಿ ಕೇವಲ ತೊಂಬತ್ತೊಂದು ಪರ್ಸೆಂಟ್, ಬೆಂಗಳೂರಿನಲ್ಲಿ ಕೇವಲ ಐವತ್ತಾರು ಪರ್ಸೆಂಟ್. ಆ ಸ್ಟಿಕ್ಕರ್ಗಳು ತಿಪ್ಪೆಕಾಕಿದ್ರು, ಲಕ್ಷಾಂತರ ಸ್ಟಿಕ್ಕರ್ಗಳು ದಾಳಿ ಮಾಡಿದ್ರು. ಮಾಹಿತಿ ಯಾಕಪ್ಪ ಬಂದಿದೆಯಾ, ಏನಪ್ಪ ಮಾಹಿತಿ ಬೇಕಂತ ಕೇಳ್ತಾರೆ, ದಾಳಿ ಮಾಡಿದ್ರು, ಕೇಸ್ ಆಯ್ತು, ಸಸ್ಪೆಂಡ್ ಆದ್ರು. ಐದು ದಿನದಲ್ಲೇ ಸಸ್ಪೆಂಡ್ ರಿವೋಕ್ ಆಯ್ತು. ನಮ್ಗೆ ನಾಗಮೋಹನ್ ದಾಸ್ ಅವರಿಗೆ ಈ ರಾಜ್ಯ ಸರ್ಕಾರ ಸಹಕಾರ ಕೊಟ್ಟಿಲ್ಲ ಅನ್ನೋದಕ್ಕೆ ಅನೇಕ ದಾಖಲೆಗಳಿದೆ. ಸನ್ಮಾನ್ಯ ನಾಗಮೋಹನ್ ದಾಸ್ ಅವರು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಯಾವ್ಯಾವ ಸರ್ಕಾರಿ ಉದ್ಯೋಗಗಳಿಗೆ ಯಾವ್ಯಾವ ಸಮಾಜ ಉದ್ಯೋಗನ ಪಡೆದಿದೆ ಮಾಹಿತಿ ಕೊಡಿ, ಡೇಟಾ ಕೊಡಲಿಲ್ಲ. ಈ ರಾಜ್ಯದ ಎಲೆಕ್ಷನ್ ಕಮಿಷನ್ಗೆ ಈ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಯಾವ ಸಮಾಜ ಅಧಿಕಾರವನ್ನ ಎಂಜಾಯ್ ಮಾಡಿದೆ, ಅಧಿಕಾರನ ಪಡೆದಿತ್ತು, ಚುನಾವಣೆ ಗೆದ್ದಿದ್ರು, ಅಧಿಕಾರವನ್ನ ಸಮಾಜದ ಮುಖ್ಯವಾಹಿನಿಗೆ ಬಂದಿದ್ದು ಮಾಹಿತಿ ಕೊಡಿ. ಎಲೆಕ್ಷನ್ ಕಮಿಷನ್ ರಿಪೋರ್ಟ್ ಕೊಟ್ಟಿಲ್ಲ. ಈ ರಾಜ್ಯದ ಸಹಕಾರಿ ಸಂಸ್ಥೆಗಳು ಕೋಆಪರೇಟಿವ್ ಫೀಲ್ಡ್ ಅಲ್ಲಿ ಅದು ಸೆಲೆಕ್ಷನ್ ಇರ್ಬೋದು, ಅಪಾಯಿಂಟ್ಮೆಂಟ್ಗಳಿರ್ಬೋದು, ಕೋಆಪರೇಟಿವ್ ಸೆಕ್ರೆಟರಿ ಅವರು ಸ್ಪಂದನೆ ಮಾಡಲಿಲ್ಲ. ಈ ರಾಜ್ಯದ ಸ್ಥಳೀಯ ಸಂಸ್ಥೆಗಳು, ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಯಾರ್ಯಾರು ಅಧಿಕಾರ ಪಡೆದಿದ್ದಾರೆ, ಉದ್ಯೋಗ ಪಡೆದಿದ್ದಾರೆ, ಅದು ಮಾಹಿತಿ ಕೊಡಲಿಲ್ಲ. Then what is empirical data? What is the backwardness? On on what grounds you are going to report any backwardness empirical data? Nagamohan Das ಅವರಿಗೆ ಸ್ಪಷ್ಟತೆ ಇಲ್ಲ.
ಜಾತಿ ಗಣತಿ ಬೆಂಗಳೂರಿನಲ್ಲಿ ಆಗ್ಲಿಲ್ಲ. ಯಾವ ಸಮಾಜ ಕಲ್ಯಾಣ ಮಂತ್ರಿಗಳು ಕೇವಲ ಮೂರು ತಿಂಗಳಂತಗಳು ಆರು ತಿಂಗಳಾಯ್ತು, ಏಳು ತಿಂಗಳಾಯ್ತು, ನಮ್ಮ ಪಕ್ಕದ ಒಳ ಮೀಸಲಾತಿ ಜಾರಿಯಾಗಿದೆ, ಒಬ್ಬೊಬ್ಬರನ್ನು ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರಿಂದ ಮತ್ತೊಂದು ಈ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಅನುಮಾನ ಇದೆ ಮಾದಿಗ ಸಮುದಾಯಕ್ಕೆಲ್ಲ, ಎಲ್ಲಾ ಸಮುದಾಯಗಳಿಗೂ. ಅವರ ನಡವಳಿಕೆ, ಅವರ ಆಡಳಿತ. ಈ ರಾಜ್ಯದ ಮುಖ್ಯಮಂತ್ರಿಗಳು ಪ್ರತಿ ಸಾರಿ ನಾನು ಹಿಂದುಳಿದ ವರ್ಗದ ನಾಯಕ, ಹಿಂದುಳಿದ ವರ್ಗ ರಕ್ಷಕ ಅಂತೇಳಿ ಹೇಳ್ತಾ ಇದ್ರು ಮುಖ್ಯಮಂತ್ರಿಗಳು. ಪ್ರತಿ ಸಾರಿ ಗುಡಾಣಿ ಇಟ್ಕೊಂಡು, ಕತ್ತಿ ಇಟ್ಕೊಂಡು ಹಿಂದುಳಿದವನ ರಕ್ಷಣೆ ಮಾಡ್ತಾನೆ, ಕಾಂತರಾಜ್ಯವಾದಿ ಜಾರಿ ಮಾಡ್ತಾನೆ, ನನ್ನ ಅದು ಜವಾಬ್ದಾರಿ ಅಂತ ಹೇಳ್ತಾ ಇದ್ದಂತ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏಕಾಏಕಿ ಹಿನ್ನಡೆಯಾಯಿತು. ಈ ರಾಜ್ಯದ ಹಿಂದುಳಿದವರು, ದಲಿತರು ನಂಬಿದ್ರು, ಸಮಾಜವಾದಿ ಮುಖ್ಯಮಂತ್ರಿ ಒಳ ಮೀಸಲಾತಿ ಜಾರಿ ಮಾಡ್ತಾರೆ, ಹಿಂದುಳಿದವರಿಗೆ ರಕ್ಷಣೆ ಆಗ್ತಾರೆ. ನಮ್ಮ ಹೈಕಮಾಂಡ್ ತೀರ್ಮಾನಕ್ಕೆ ತಲೆ ತಗ್ಗಿಸಿದ್ರು. ಅದೊಂದೇನಾ ಈ ರಾಜ್ಯದ ಮೇಲೆ ಮುಖ್ಯಮಂತ್ರಿ ಇಲ್ಲ, ನಂಬಿಕೆ ಇಲ್ಲ ಅನ್ನೋದಕ್ಕೆ? ನಾಲ್ಕು ವರ್ಷ ಹತ್ತು ತಿಂಗಳಾಯ್ತು ಈ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಡೆದು ಹಿಂದುಳಿದವರಿಗೆ ಎ ಬಿ ಸಿ ಡಿ ಕೊಡೋದಕ್ಕೆ ನಿಮ್ ಕೈಯಲ್ಲಿ ನಾಲ್ಕೂವರೆ ವರ್ಷ ಆಗ್ಲಿಲ್ಲ, ಸಭೆ ಆಗ್ಲಿಲ್ಲ. ನಿಮ್ಮ ನಿಮ್ಮ ಈ ರಾಜ್ಯದ ಮುಖ್ಯಮಂತ್ರಿ ಮೇಲೆ ನಮ್ ನಂಬಿಕೆ ಹೋಗಿದೆ. ಒಂದನೇ ತಾರೀಕು ಆಗಸ್ಟ್ ಒಂದಕ್ಕೆ ಜಸ್ಟಿಸ್ ಚಂದ್ರಚೂಡ್ ಅವರ ಜಡ್ಜ್ಮೆಂಟ್ ಕೊಂಡು ಒಂದು ವರ್ಷ ಆಗ್ತದೆ. ಈ ಮಾದಿಗರ ಅನೇಕ ಸಂಘಟನೆ ಒಕ್ಕೂಟಗಳ ನಾಯಕರು ತೀರ್ಮಾನ ಮಾಡಿದ್ದೀವಿ. ಒಂದನೇ ತಾರೀಕು ಈ ರಾಜ್ಯ ಸರ್ಕಾರದ ಗಮನವನ್ನು ಸೆಳೆಯುವ ದಿಕ್ಕಿನಲ್ಲಿ ಈ ರಾಜ್ಯದ ಎಲ್ಲ ಜಿಲ್ಲಾ ಕಚೇರಿಗಳ ಮುಂದೆ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ. ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು ತಮ್ಮ ಸದನ ಇದೆ. ಕಮಿಷನ್ ರಿಪೋರ್ಟ್ ಪಡೆದು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ಸದನದಲ್ಲಿ ಮಂಡನೆ ಮಾಡದೆ ಹೋದರೆ ಈ ರಾಜ್ಯದ ಮಾದಿಗರು ಕರ್ನಾಟಕದ ಬಂದ್ಗೆ ಎಲ್ಲರ ನಾಯಕರನ್ನ ಸಭೆ ಸೇರಿ ಒಂದು ನಾಲ್ಕೈದು ಸಾವಿರ ಜನ ಸಭೆ ಸೇರಿ ತೀರ್ಮಾನ ಮಾಡ್ತೇವೆ. ಅಸಹಕಾರ ಚಳುವಳಿ ಸರ್ಕಾರವನ್ನ ನಡೆಸೋಕೆ ಬಿಡಲ್ದಿರ ಅಂತೇಳಿ ಮಾಧ್ಯಮದ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳಿಗೆ, ಈ ರಾಜ್ಯದ ಕ್ಯಾಬಿನೆಟ್ ಎಲ್ಲ ಮಂತ್ರಿಗಳಿಗೆ ಒಂದ್ಸಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ರು, ಒಳ ಮೀಸಲಾತಿ ಜಾರಿ ಮಾಡದೇ ಇರೋದ್ರಿಂದ ಕಾಂಗ್ರೆಸ್ ಸೋತಿದೆ ಅಂತೇಳಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೊಮ್ಮೆ ಮರುಕಳಿಸುವ ದಿಕ್ಕಿನಲ್ಲಿ ಇಡೀ ಮಾದಿಗ ಸಮುದಾಯ ಆ ದಿಕ್ಕಿನಲ್ಲಿ ಹೆಜ್ಜೆ ಇಟ್ಟದೆ, ಹೆಜ್ಜೆ ಇಡೋದಕ್ಕೆ ತೀರ್ಮಾನ ಮಾಡಿದ್ವಿ ಅಂತೇಳಿ ತಮ್ಮ ಮುಖಾಂತರ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ ಸರ್.
ಕಾಂಗ್ರೆಸ್ಗೂ ಜಾತಿಗಳಿಗೆ ಸಂಬಂಧಪಟ್ಟಂತೆ ಬಹಳ ನಂಟು ಇದೆ.
ಚುನಾವಣೆಯಲ್ಲಿ ನೀವು ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವು ನೀಡಿದ್ರಿ ಅಂತ. ಈಗಲ್ಲಿ ವೀರಶೈವ ಮತ್ತು ಲಿಂಗಾಯತ ಅಲ್ಲಿ ಏನೋ ಮಾಡಕ್ಕೆ ಹೋದ್ರು, ಇಲ್ಲಿ ನೀವು ಒಳ ಮೀಸಲಾತಿ ಹೇಳಿದ್ರು. ಇವರು ಅಜೆಂಡಾದಲ್ಲಿ ಹೇಳಿದರೆ ಎಲೆಕ್ಷನ್ ಅಜೆಂಡಾದಲ್ಲಿ ಪ್ರತಿಯೊಂದರಲ್ಲೂ ಭಾಷಣದಲ್ಲಿ ಆಗಿದೆ ಅಂದ್ರೆ ಜಾರಿಗೆ ತರಲಿಕ್ಕೆ ಇಲ್ಲಿ ಒತ್ತಡ ಇದೆ.
ಅಲ್ಲ, ಗುರಾಣೆನೂ ಬಿಸಾಕ್ಬಿಟ್ರು, ಕತ್ತಿನೂ ಬಿಸಾಕ್ಬಿಟ್ಟು ರಾಜ್ಯದ ಮುಖ್ಯಮಂತ್ರಿ ಸರ್.
ಏನು ಜಾರಿ ತರಲಿಕ್ಕೆ ಒತ್ತಡ ಏನಿದೆ ಅಂತ ಅವ್ರು ಮಾಡ್ತಾರೆ
ಅಲ್ಲ, ಒತ್ತಡ ಅಂತ ಹೇಳಿದ್ರೆ ಒಂದು ತಾವು ತಾವು ನೋಡ್ಬೇಕು, ಈ ರಾಜ್ಯದ ಮಾಧ್ಯಮದ ಮಿತ್ರರು, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ನೂರೊಂದು ಜಾತಿ, ಆದರೆ ಒಳ ಮೀಸಲಾತಿಗೆ ಆಚರಿತಾ ಇರೋದು, ಹೋರಾಟ ಮಾಡ್ತಾ ಇರೋದು ಕೇವಲ ಮಾದಿಗ ಉಪಜಾತಿಗಳು. ಮತ್ತೆ ಯಾವುದೇ ಜಾತಿಯ ಗುಂಪು, ನಾಯಕರು, ಮಂತ್ರಿಗಳು, ಶಾಸಕರು, ಸಂಘಟನೆಯವರು ಅದೇ ಒಳ ಮೀಸಲಾತಿ ಜಾರಿ ಮಾಡಬೇಕು, ಮಾಡುವ ಅವಶ್ಯಕತೆ ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡೋದಲ್ಲ, ಮಾಧ್ಯಮದ ಮುಂದೆ ಬರಲಿಲ್ಲ.
ಒಂದು ನಾರಾಯಣ ಸ್ವಾಮಿ ಅವರು ಹೇಳಿದ ಮುಂದುವರೆದ ಭಾಗವಾಗಿ, ಯಾರಿಗೆ ಒಳ ಮೀಸಲಾತಿ ಬೇಕಾಗಿಲ್ಲ, ಯಾರು ಮೀಸಲಾತಿಯನ್ನು ಪಡ್ಕೊಂಡು ಆನಂದವಾಗಿದ್ದಾರೆ, ತೊಂಬತ್ತು ಪರ್ಸೆಂಟ್ ಮೀಸಲಾತಿ ಒಂದೇ ಎರಡೇ ಜಾತಿಯವರು ಕಬಳಿಸ್ತಾ ಇದ್ದಾರೆ, ಅವ್ರಿಗೆ ಅದರ ಅವಶ್ಯಕತೆ ಬೀಳುವುದಿಲ್ಲ. ಎಲ್ಲರ ಪಾಲು ಅವರೇ ನುಂಗುವಾಗ ಇನ್ನೊಬ್ಬರಿಗೆ ಯಾಕೆ ಕೊಡ್ಬೇಕು ಅನ್ನೋರು. ಅದಕ್ಕೆ ನಾವೇನು ಒತ್ತಾಯ ಮಾಡ್ತೀವಿ ಅಂದ್ರೆ, ಸರ್ಕಾರಕ್ಕೆ ಯಾರಿಗೆ ಬೇಡ ಅವ್ರಿಗೆ ಬಿಟ್ಬಿಡಿ, ನಮಗೆ ಬೇಕು ಆರು ಪರ್ಸೆಂಟ್ ನಮಗೆ ಕೊಟ್ಬಿಡಿ,
ಪ್ರತ್ಯೇಕ ಮೀಸಲಾತಿ
ಆರು ಪರ್ಸೆಂಟ್ ಕೊಟ್ಬಿಡಿ, subject to correction, subject to correction ಕೊಟ್ಬಿಡಿ. ಇದು ನಮ್ಮ ಹೋರಾಟ.
ಸರ್ಕಾರದಲ್ಲಿರುವಂತಹ ನಿಮ್ಮ ಸಮುದಾಯದ ನಾಯಕರು ಇದಕ್ಕೆ ಕೈ ಜೋಡಿಸ್ತಾರೆ
ಖಂಡಿತವಾಗ್ಲೂ ಅವ್ರದ್ದು ಸಹಕಾರ ಇದೆ, ಈ ಸಮಾಜ ಜೊತೆಲಿ ಇದ್ದಾರೆ. ಸರ್ಕಾರ ನಾವು ಮಂತ್ರಿಮಂಡಲದಲ್ಲಿ ನಮಗೆ ಬದ್ಧತೆಯಲ್ಲಿ ಜಾರಿ ಮಾಡಿಸ್ತೀವಿ, ಆ ವಿಶ್ವಾಸವನ್ನು ತೋರಿಸಿದ್ದಾರೆ. ನಮ್ಮ ಜೊತೆಯಲ್ಲಿ ಇದ್ದಾರೆ ಅಂತ ವಿಶ್ವಾಸ ನನಗಿದೆ.
ಸರ್. ಈಗ ಖರ್ಗೆ ಅವರು ಮೊನ್ನೆ ಒಂದು ಪತ್ರ ಬರೆದಿದ್ದಾರೆ, ಮೀಸಲಾತಿ ಸಂಬಂಧ, ಬಡ್ತಿ ಮೀಸಲಾತಿ ಸಂಬಂಧ ಒತ್ತಡ ಅದೇನು ಆ ಸರ್ಕಾರಕ್ಕೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಅದು ಪರಿಣಾಮ ಸರ್?
ಅಲ್ಲ, ಖಂಡಿತವಾಗ್ಲೂ ಬಡ್ತಿ ಮೀಸಲಾತಿ.
ಒಂದು ಅಸ್ಪೃಶ್ಯರ ಬೇಡಿಕೆ ಏನಿತ್ತು, ಈ ಒಳ ಮೀಸಲಾತಿ ಜಾರಿ ಮಾಡುವವರೆಗೂ ನೇಮಕಾತಿ ಮತ್ತು ಬಡ್ತಿ ಮೀಸಲಾತಿ ನಿಲ್ಲಿಸಬೇಕು ಅಂತೇಳಿ. ಯಾಕಂದ್ರೆ ಇರದೇ ಇದ್ರೆ ನಮಗೆ ಅನ್ಯಾಯ ಆಗ್ತದ, ನಮಗೆ ಸಿಗುದಿಲ್ಲ ಅನ್ನೋ ಕಾರಣಕ್ಕಾಗಿ ಬೇಡಿಕೆ ಇಟ್ಟು ಒಂದು ಮನವಿಯನ್ನು ಕೊಟ್ಟಿದ್ರು. ಅದನ್ನು ಪರಿಗಣಿಸಿ ಇವತ್ತು ರಾಜ್ಯ ಸರ್ಕಾರ ನಿಲ್ಲಿಸಿದೆ. ಖರ್ಗೆ ಅವರು ಒತ್ತಾಯ ಮಾಡ್ತಾರ ಕೊಡಬೇಕು ಅಂತ, ಇದರ ಅರ್ಥ ಏನಂದ್ರೆ ಒಳ ಮೀಸಲಾತಿಗೆ ಮನಸ್ಸಿಲ್ಲ ಅಂತ ಅರ್ಥ.
ಈ ದಿನದ ಪತ್ರಿಕಾ ಹೇಳಿ ಹೇಳಿ ಕೃಷ್ಣ ಹೇಳಿ.
ಮಾತಾ ಹೇಳಿದ್ದಾರೆ ದಲಿತರಿಗೆ ಬಿಜೆಪಿ ರಾಜ್ಯ ಸ್ಥಾನವನ್ನು ಕೊಡ್ಲಿ ಕಾರಜೋಳ ರಾಜ್ಯಾಧ್ಯಕ್ಷರಾಗ್ಲಿ ಅನ್ನೋ ಮಾತ್ರ ಹೇಳಿದ್ರು, ಸಲಹೆ ಕೊಟ್ಟಿದ್ದಾರೆ.
ಸಂತೋಷ. ಅವ್ರು ನಮ್ಮ ಮೇಲಿನ ಅಭಿಮಾನ ಕೇಳಿರ್ಬೋದು, ಯಾಕಂದ್ರೆ ಹಿಂದೆ ಒಂದೇ ಪಕ್ಷದಲ್ಲಿದ್ವಿ, ಕೂಡಿದ್ವಿ, ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಹೇಳಿರ್ಬೋದು. ಆದ್ರೆ ನನಗೆ ಸಿದ್ದರಾಮಯ್ಯನವ್ರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ಇದೊಂದು ಸುವರ್ಣ ಅವಕಾಶ ಕಾಂಗ್ರೆಸ್ಸಿಗಿದೆ. ನೀವು ಬಿಟ್ಟು ಕೊಟ್ಟು ಒಬ್ಬ ದಲಿತರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ.
ನಿಮ್ ವಿಚಾರ, ನಿಮ್ ಪಕ್ಷದಲ್ಲಿ ಏನು ಆ ವಿಚಾರಕ್ಕೆ ಒಪ್ಪಿಗೆ ನಿಮ್ಮಲ್ಲಿ ಮಾಡ್ಲಿ ಅಂತ ಒಂದು ಸವಾಲ್ ಹಾಕಿದಾರಲ್ಲ ಸರ್, ಅದಕ್ಕೇನು ಅಂತ ನೀವು
ನಾನು ಅದಕ್ಕೆ ಉತ್ತರ ಹೇಳಿದ್ನಲ್ಲ, ಈಗ ಈಗ ಅವಕಾಶ ಇರುವುದು ಈಗ ಅವಕಾಶ ಇರುವುದು ಕಾಂಗ್ರೆಸ್ಗೆ.
ಹಾಕ್ತೀರಾ?
ಅದಕ್ಕೆ ಕಾಂಗ್ರೆಸ್ ಪಕ್ಷದವರು ಇವತ್ತು ದಲಿತರನ್ನ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಮಾಡಬೇಕು. ಅನೇಕ ವರ್ಷಗಳಿಂದ ಖರ್ಗೆ ಅವ್ರ ಕಾಲದಲ್ಲೇನೆ ಶುರು ಆದದ್ದು, ದಲಿತ ಮುಖ್ಯಮಂತ್ರಿ ಆಗ್ಬೇಕು, ದಲಿತ ಮುಖ್ಯಮಂತ್ರಿ ಆಗ್ಬೇಕಂತ ಬೇಡಿಕೆ ಇದ್ದದ್ದು. ಅದಕ್ಕೆ ಬೇಡಿಕೆಯನ್ನ ಈಡೇರಿಸುವಂತ ಸುವರ್ಣ ಅವಕಾಶ ಕಾಂಗ್ರೆಸ್ಗೆ ಮಾತ್ರ ಇದೆ.
ಸಿಎಂ ಸಿಎಂ ಮಾಡೋ ಅವಕಾಶ ಕಾಂಗ್ರೆಸ್ ಇರ್ಬೋದು, ಸಿಎಂ ಅಭ್ಯರ್ಥಿ ಅಂತ ಘೋಷಣೆ ಮಾಡೋ ಅವಕಾಶ ಬಿಜೆಪಿಗೆ ಇರ್ಬೋದು, ಇದೆಯಾ?
ಅಲ್ಲ, ಚುನಾವಣೆ ಬಂದಾಗ ವಿಚಾರ ಮಾಡೋಣ.
ಮಾಡ್ತಾರ? ಘೋಷಣೆ ಮಾಡ್ತಾರ?
ನಾನು ಹೇಳೋದು ಚುನಾವಣೆ ಬಂದಾಗ ಅವೆಲ್ಲ ಪ್ರಣಾಳಿಕೆಗಳು, ಘೋಷಣೆಗಳು ಚುನಾವಣೆ ಬಂದಾಗ. ಈಗ ಚುನಾವಣೆ ಇಲ್ಲ, ಅದ ಸಂದರ್ಭನೇ ಇಲ್ಲ ಈಗ ಅದು.
ಹಾಗಾದ್ರೆ ಸರ್, ಪಕ್ಷದ ಅಧ್ಯಕ್ಷ, ರಾಜ್ಯಾಧ್ಯಕ್ಷರ ಹುದ್ದೆ ಈಗ ಬದಲಾಗುತ್ತೆ ಮುಂದುವರ್ಷ ಗೊತ್ತಿಲ್ಲ, ಅವಕಾಶ ಇದೆ ಅಂತ ನಿಮ್ಗೆ?
ಈಗ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷಕ್ಕ ಅಂತ ಯಾವುದೇ ಅವಕಾಶಗಳು ಇಲ್ಲ. ರಾಜ್ಯದಲ್ಲಿ ರಾಜ್ಯ ಅಧ್ಯಕ್ಷರು ಇದ್ದಾರ, ಪ್ರತಿಪಕ್ಷದ ನಾಯಕರು ಇದ್ದಾರ, ಅದಕ್ಕೆ ಅಂತ ಅವಕಾಶಗಳು ಇಲ್ಲ. ಅಂತ ಅವಕಾಶ ಬಂದಾಗ ಖಂಡಿತವಾಗಿಯೂ ಈ ದೇಶದ ಭಾರತೀಯ ಜನತಾ ಪಕ್ಷ ಅದನ್ನು ಪರಿಗಣಿಸ್ತದ ಅನ್ನೋದಕ್ಕ ನರೇಂದ್ರ ಮೋದಿ ಅವರೇ ಸಾಕ್ಷಿ. ಅತ್ಯಂತ ಹಿಂದುಳಿದ ವರ್ಗಕ್ಕೆ ಸೇರಿದಂತ ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷಗಳ ಕಾಲ ಮೂರನೇ ಅವಧಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ ಆಗಿದ್ದಾರೆ.
ಯಾವ ಸ್ಥಾನಗಳು ಖಾಲಿ ಇಲ್ಲ ಅಂತ ಹೇಳ್ತೀರಾ?
ಅದಕ್ಕೆ ಈ ಸದ್ಯ ಅವಕಾಶ ಬಂದಿರೋದು ಕಾಂಗ್ರೆಸ್ಸಿಗೆ. ಕಾಂಗ್ರೆಸ್ನವರು ಅದನ್ನು ಮಾಡಿ ತೋರಿಸ್ಲಿ. ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಬೇಡಿಕೆ ಹುಟ್ಟಿದ್ದೇ ಕಾಂಗ್ರೆಸ್ನಲ್ಲಿ, ಖರ್ಗೆ ಅವರು ವಿಧಾನಸಭೆಯಲ್ಲಿ ಇದ್ದಾಗ. ಅದಕ್ಕೆ ಅದನ್ನು ಮಾಡ್ಲಿ ಅಂತ ಖರ್ಗೆ ಅವರೇ ಈಗ ಎ I C C ಅಧ್ಯಕ್ಷರಾಗ್ಯಾರ, ಅವ್ರು ಮಾಡಿ ತೋರಿಸ್ಬೇಕು ಖರ್ಗೆ ಅವ್ರು. ಯಾಕಂದ್ರ ಎ I C C ಅಧ್ಯಕ್ಷರಂದ್ರ ಆ ಪಕ್ಷದ ಸುಪ್ರೀಂ ಅವರು. ಬರೀ ಪದಾಧಿಕಾರಿ ಆಗಿರೋದಲ್ಲ, ಅಧಿಕಾರ ಚಲಾಯಿಸ್ಬೇಕು ಖರ್ಗೆ ಅವರು. ಚಲಾಯಿಸಿ ಕರ್ನಾಟಕದಲ್ಲಿ ಯಾರನ್ನೋ ಒಬ್ಬರನ್ನು, ಪರಮೇಶ್ವರನ್ ಮಾಡ್ತಾರೋ, ಮಾದೇವಪ್ಪನ್ ಮಾಡ್ತಾರೋ, ಮುನಿಯಪ್ಪನ್ ಮಾಡ್ತಾರೋ, ಇನ್ಯಾರನ್ನೋ ಮಾಡ್ತಾರೋ, ಅಥವಾ ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಅನ್ನು ಮಾಡಿದ್ರು ಅಡ್ಡಿ ಇಲ್ಲ.
ಇನ್ಯಾರಾದ್ರೂ ಇದ್ದಾರ?
ಅಲ್ಲ, ಅದಕ್ಕ
ಅಲ್ಲ, ಮೊಮ್ಮಗ ಇದ್ದಾನ ಅಂತ.
ಮಾಡ್ಲಿಕ್ಕೆ ಅವಕಾಶದ ಮಾಡ್ಬೇಕು.
ಕಾಂಗ್ರೆಸ್ ಇರ್ಬೋದು, ಇನ್ನೊಂದು ಪಕ್ಷದಿಂದಲೇ ಹೇಳೋದು ಅಂತ ಕಾಣಿಸ್ತದೆ. ದಲಿತರಿಗೆ ಅವಕಾಶ ಕೊಡೋ ಸಂದರ್ಭ ಬಂದಾಗ.
ಸಂದರ್ಭ ಬಂದಾಗ
ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ಟಂತ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳಜಿಯವರೆಗೂ, ಆನೇಕಲ್ ನಾರಾಯಣಸ್ವಾಮಿ ಅವರಿಗೂ ಮತ್ತು ಸಂತೋಷ್ ಮತ್ತು ಹೂಡಿ ಮಂಜುನಾಥ್, ವಿಶೇಷವಾಗಿ ನಮ್ಮ ಪ್ರಶಾಂತ್ ಬಿಜೆಪಿ ಕೋರ್ಡಿನೇಟರ್ ಅವರಿಗೂ ಕೂಡ ಮತ್ತು ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್
ಸಾಮಾಜಿಕ ನ್ಯಾಯಕ್ಕೆ ನೀವು ಅನುಕೂಲ ಮಾಡಿಕೊಡ್ಬೇಕು ಅಂತ ಒತ್ತಾಯ.